ನಗಟಾಣ ಮತಕ್ಷೇತ್ರದಲ್ಲಿ ಬರುವ ಮಖಣಾಪೂರ ಗ್ರಾಮ ಪಂಚಾಯಿತಿಗೆ ಗ್ರಾಮಸ್ಥರು ಹಾಗೂ ರೈತರು ಮುತ್ತಿಗೆ ಹಾಕಿದ್ದರು. ಪಿಡಿಒ ಗ್ರಾಮ ಪಂಚಾಯಿತಿಯಲ್ಲಿ ಇಲ್ಲವೇ ಇಲ್ಲ ಆಸ್ತ್ರಿಯ ಯೋಜನೆ ಮನೆ ಹಾಕಬೇಕಾದರೆ 40,000 ರೂಪಾಯಿಗಳು ಕೊಡಬೇಕು ಅಂತೆ ಗ್ರಾಮಸ್ಥರಿಗೆ ಬಂದಂತ ಬೋರ್ವೆಲ ರೈತರ ಹೊಲದಲ್ಲಿ ಹಾಕಿದ್ದಾರೆ ಅಂತ ಗ್ರಾಮಸ್ಥರು ಆಪಾದನೆ ಮಾಡಿದ್ದಾರೆ. ನಗಟಾಣದ ಗ್ರಾಮಸ್ಥರಿಗೆ ಹಾಯಲು ರಸ್ತೆಗಳಿಲ್ಲಂತೆ. ಈ ವಿಡಿಯೋವನ್ನು ನೋಡಿ ನಗಟಾಣದ ಶಾಸಕರು ವಿಠ್ಠಲ್ ಕಟಕದುಂಡ ಏನು ಮಾಡುತ್ತಾರೆ ನೋಡೋಣ.
ಒಬ್ರಿಗೆ ಮನೆ ಕೊಟ್ರಂದ್ರ 40,000 ರೂಪಾಯಿ ತೋತಾರ್ರಿ ನಮ್ಮ ಚೇರ್ಮನ್ಗಳು. ಮಾತ್ರ ಒಮ್ಮೆ ರಸ್ತಾ ಕೊಟ್ಟಾರ್ರಿ. ರಸ್ತಾ ಕೊಟ್ಕರಿಂದ ಒಂದು ತುಸು ತುಸು ನಾಲ್ಕು ಬಾಳ ಮಣ್ಣು ಹಾಕ್ಲಿಲ್ರಿ, ಹೋಗ್ಬಿಟ್ರು. ಅದು ನೀರಿಗೆ ತೊಯ್ದು ಹೋಯ್ತ್ರಿ. ಮತ್ತೊಮ್ಮೆ ತಂದು ದೊಡ್ಡ ದೊಡ್ಡ ಕಲ್ಲು ಒಗದು ಒಂದು ತುಸು ಇದು ಮಾಡೋಣ, ಮನುಷ್ಯರ್ನ ಕಾಲು ನಡೆ ಅಂತ ಮಾಡ್ಯಾರ್ರಿ. ಕಾಲು ಹಾದಿ ಗಾಡಿ ಮೋಟ್ಗಳು ಬರ್ಬೇಕಂದ್ರೆ ಅಲ್ಲೇ ಸತ್ತು ಬಿದ್ರು ಭೀ ನಮಗೆ ಜಾಗ ಇಲ್ಲ.
ಈಗ ಅಯ್ಯಾರ 40,000 ರೂಪಾಯಿ ತೊಗೊಂಡಾರಂದ್ರಿ. ಏನು ಈ ಆಶ್ರಯ ಯೋಜನೆ ಮನಿಗಳು ಹಾಕ್ಲಕ್ಕ 40,000 ರೂಪಾಯಿ ತೊಗೊಂಡಾರೇನ್ರಿ?
ಹಾಂ ರೀ.
ಯಾರ್ಯಾರು ತೊಗೊಂಡಾರಿ 40,000 ರೂಪಾಯಿ?
ನಮ್ಮ ಚೇರ್ಮನ್ಗಳು ರೀ.
ಅವ್ರ ಹೆಸರು ರೀ?
ಬಿಲ್ ಬರೋ ಟೈಮ್ ತಕ ಇದು ಮಾಡ್ತಾರ್ರಿ. ಇಂತ ನಮಗೆ ಕೂಡ್ರಿ ಅಂತ ಹೇಳ್ತಾರಿಂದ ಅಲ್ಲಿ ಇದು ತಗೋತಕ ಅಲ್ಲೇ ಇಸ್ಕೋತಾರ್ರಿ.
ಈ 40,000 ರೂಪಾಯಿದೊಳಗೆ ಪಾಲು ಯಾರ್ಯಾರು ಹೋಗತ್ರಿ?
ಅದು ನಮಗೆ ಗೊತ್ತಿಲ್ರಿ, ಖರೆ ಚೇರ್ಮನ್ ತಗೋತಾರ್ರಿ. ಮತ್ತೊಬ್ರು ಹೊಲ್ದಾಗ ಆದ್ರಿ ಅದು ಬೋರ. ಆ ಬೋರಿನವ್ರು ಏನಂತಾರ, ಹೇಮಂತ ಕಾಟ್ರೋಡ್ ಅನ್ಲತ್ತಾರ್ರಿ ಜದಾವ ಅವರು. ಅವ್ರಿಗೆ ಯಾರು ಓಟ್ ಹಾಕ್ಯಾರ ಅವ್ರಿಗೆ ಬೇಕತ್ರಿ ಅದು ನೀರು. ನಮ್ಮ ನಮ್ಮ ಬೇರೆನವ್ರು ನಮ್ಮ ಚೇರ್ಮನ್ ಅದಾರ ನೋಡು, ಅವ್ರಿಗೆ ಇಲ್ಲತ್ರಿ ಅದು.
ಅಷ್ಟ ಎಲ್ಲರಿಗೂ ಊರಿಗೆ ತಂಡಕ್ಕೆ ಹಾಕೈತ್ರಿ ಬೋರ್ ಅದು.
ಅದು
ಅದು ಹಾಕಿರ್ಬೇಕಾರ ಅಂದ್ರೆ ನಮಗಿಲ್ರಿ.
ಅದೇನು ಊರಿಗೆ ಊರಿಗೆ ಐತೇನು ಏನೈತಿ ನಮಗ್
ನಿಮಗೆ ಒಟ್ಟ ನೀರು ಬರುದಿಲ್ರಿ ಅವ್ರು.
ಅದು ಹಾಕ್ಯಾರಿಂದ ಬೇರೆನವ್ರು ರಸ್ಪುತ್ರ ಮನಿ ಆದ್ರಿ.
ಗೊತ್ತಿಲ್ಲ.
ನಮಗಿಲ್ಲ ಆ ಕಡೆ ಸಾಲಿಗೆ ಅವು.
ಹಾ, ಸಾಲಿಗೆ ರಸ್ಪುತ್ರ ಮಂದಿ ಅದಾರ್ರಿ. ಆ ರಸ್ಪುತ್ರ ಮಂದಿಗೆ ಅವ್ರಿಗೆ ಬೇಕತ್ರಿ.
ಅದೇನು ಊರಿಗೆ ಐತೇನ, ಒಟ್ಟು ಊರಿಗೆ ಐತೇನು, ಯಾವ ಸಾಲಿಗೆ ಐತೆ ಅಷ್ಟೇ ಹೇಳ್ಬೇಕು ಸರ್ ನಮಗೆ.
ಅದು ಮಾತ್ರ ಅಲ್ಲಿ ಅವ್ರಿಗೆ ಕಲ್ಲು ಕುಂಡ್ರಿಸಿ ನಳ ಚಾವಿ ಅದು ಹಾಕಿ ಹೋಗ್ಯಾರ್ರಿ ಅವ್ರಿಗೆ.
ನಮ್ಮ ಶೇದಾರಿಗ ನಮಗಿಲ್ಲ ಅದು.
ನಮಗಿಲ್ರಿ.
ಅದು ಬೋರ್ ರೀ ಸಾರ್ವಜನಿಕ ಜಾಗದಾಗ ಐತ್ರಿ, ಪಂಚಾಯತ್ ಜಾಗದಾಗ ಐತೆ, ಏನು ರೈತರ ಜಾಗದಾಗ ಐತ್ರಿ?
ಹಾ ರೀ. ರೋಡ್ ಇದು ರಸ್ತೆ ಐತಿ ಸರ್.
ರೈತರ
ಸ್ವಂತ ರೈತರ ಜಾಗದಾಗ ಐತೇನ್ರಿ ಅದು?
ರೈತರ ಜಾಗ ಐತಿ, ಅಲ್ಲಿ ಒಂದು ಹಾದಿ ಐತಿ ಸರ್, ಹಾದಿ ಮೇಲೆ ಐತ್ರಿ.
ಗೌರ್ಮೆಂಟ್ ಜಾಗದಾಗ ಐತ್ರಿ ಅದು.
ಅದು ಹಾದಿ ಆದ ಸುಮ್ಮ
ರೈತರೇ ಜಾಗ ಅದು. ಅದು ಹಾದಿ ಐತಿ, ಸಾಲಿಗೆ ಹೋಗೋದು ಹಾದಿ ಐತಿ, ಆ ಹಾದಿ ಸೈಡಿಗೆ ಐತಿ.
ರೈತರ ಜಾಗ ಆದ್ರಿ.
ಅಂದ್ರೆ ಟೋಟಲ್ ಆಗಿ ಇರೋದು ಬೋರು ರೈತರ ಹೊಲ್ದಾಗ ರೀ.
ರೈತರದು ರೈಟ್.
ಗ್ರಾಮ ಪಂಚಾಯತಿಂದ ಜಾದು ವಸ್ತಿಗೆ ಒಂದು ಬೋರ್ವೆಲ್ ಕೊಟ್ಟೆವು ನಾವು.
ಹಾ, ಜಾದ ವಸ್ತಿ ಕೊಟ್ಟಾರ ಸರ್, ನಮ್ಮ ವಸ್ತಿ ಕೊಟ್ಟಿಲ್ಲ.
ಹಾಂ, ಜಾದು ವಸ್ತಿದಿಂದ ನಾವೇ ಪೇಮೆಂಟ್ ಮಾಡೇವು ನಾವು.
ಹಾ,
ಜಾದು ವಸ್ತಿ ಆಲ್ರೆಡಿ ಬೋರ್ ಆಗ್ಯದ, ಒಂದು ಟಾಕಿ ಐತಿ.
ಜಾದ ವಸ್ತಿಗೆ ಆಗೈತೆ ಸರ್, ನಮ್ಗೆ ಆಗಿಲ್ಲ.
ಸಾಲಿಗೆ
ಸಾಲಿಗೆ ಆಗೈತಿ ಯಾವ್ದು.
ಸಾಲಿಗಿಲ್ಲ. ನಿಮ್ಮ ಮೆಂಬರ್ ಯಾರ್ರೀ?
ಹಾ
ಹೇಮಂತ್ ರಾಠೋಡ್ ಅನ್ನೋರು.
ಹಾ ಹಾ ಹಾ
ಅವರಲ್ಲಿ ಒಂದು ಬೋರ್ವೆಲ ನಮ್ಮ ಪಂಚಾಯತ್ ಹಣದಿಂದ ನಾವು ಕೊಟ್ಟೆವು, ಪೇಮೆಂಟ್ ಮಾಡೇವು.
ಹಾ ರೀ. ಹಾ ರೀ. ಹಾ,
ಮತ್ತು ಅದು ನೀರು ಬರಬೇಕಲ್ರಿ ನಿಮ್ಗೆ.
ಜಾದ ವಸ್ತಿ ಹೋಗುದೇ ಸರ್, ನಮಗ್ ಬರುದಿಲ್ಲ ಅದು.
ಅಲ್ಲೇ ನಮ್ಮ ನಂಬರ್ದಾಗೆ ಅದ ಆ ಕಡೆ ನಮ್ಮ
ಅದು ಅದ್ರ ಬದಲು ಹೇಳ್ರಿ.
ಹಾ, ಆ
ಆ ಬೋರ್ ಎಲ್ಲಿ ಹಾಕ್ಯಾರ ಅದನ್ನ?
ನಮ್ಮ ಕಡೆ
ಏನು ಸಾರ್ವಜನಿಕ ಜಾಗದ ಹಾಕ್ಯಾರ?
ಬೋರ ಅಲ್ಲಿ ಸಾಲಿ ಬಲ್ಲಿ ಹಾಕ್ಯಾರ ಸರ್.
ಇಲ್ಲಿ ನಮ್ಮ ಶೇದಾರಿಗೆ ಹಾಕ್ಯಾರ, ನಮ್ಮ ಸೀಮೆಗೆ ಖರೆ
ಹಾಂ.
ಹಾ, ಸೀಮಿಗೆ ಐತಿ ಅದು.
ನಮ್ಮ ಕಡೆ
ಅದೇನು ಸರ್ಕಾರಿ ಜಾಗದಾಗ ಬೋರ್ ಐತ್ರಿ, ಏನು ಮೆಂಬರ್ಗಳು ಹೊಲ್ದಾಗ ಐತ್ರಿ?
ಅದು ಟಾಕಿ ಐತಿಲ್ಲ.
ಹೊಲ್ದಾಗ ಅದ.
ನಮಸ್ಕಾರ. ನೋಡ್ರಿ, ಇವತ್ತು ಮಕಣಾಪುರ ಪಂಚಾಯತಿ ನಮ್ಮ ಅಷ್ಟು ತಾಯಂದೂರು ಎಲ್ಲ ಪಾಪ ಹಿರಿಯವರು ಬಂದ್ ಕೇಸಿ ಇವತ್ತು ಹಲವಾರು ವರ್ಷ, ಸಾವಿರಾರು ವರ್ಷ ಗತ್ಲೆ ಒಂದೊಂದು ಗ್ರಾಮ ಒಳಗೆ, ಒಂದೊಂದು ತಾಂಡ ಒಳಗೆ, ಒಂದೊಂದು ಹಳ್ಳಿ ಒಳಗೆ ಜೀವನ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಏನಪ್ಪ ಅಂದ್ರೆ ಹ್ಯಾಂಗ್ ಪೇಪರ್ ಕೊಡೋದು, ಹ್ಯಾಂಗ್ ಕೆಲಸ ಮಾಡ್ಕೊಳ್ಳೋದು, ಏನು ಮಾಡ್ಬೇಕಂದ್ರೆ ಗೊತ್ತಿರಂಗಿಲ್ಲ. ಇಲ್ಲಿ ಜವಾಬ್ದಾರಿ ಯಾರು ಇರ್ತಾರಂದ್ರೆ PDO ಇರ್ತಾರ, PDO, EO. ಯಾಕಂದ್ರೆ ನೀವು ಕಣ್ಣು ಮುಚ್ಕೊಂಡ್ರೆ ಬ್ಯಾಡ್ರಿ. ಏನಾಗೈತಿ, ಗ್ರಾಮ ಸಭಾ ಒಳಗೆ ಪ್ರತಿಯೊಂದು ಗ್ರಾಮ ಸಭಾ ಮಾಡ್ಬೇಕು ನೀವು. ಗ್ರಾಮ ಸಭಾ ಮಾಡ್ಕೇಸಿ ಅವ್ರಿಗೆ ಕರೆಸ್ಕೇಸಿ, ಮುಂದೆ ಕರೆಸ್ಕೇಸಿ ಅವ್ರ ಜೋಡಿ ಮಾತಾಡಿ, ಅವ್ರ ಕೇಂದ್ರ ಸರ್ಕಾರ ಒಳಗಾಗ್ಲಿ, ರಾಜ್ಯ ಸರ್ಕಾರ ಒಳಗಾಗ್ಲಿ, ಅಂಬೇಡ್ಕರ್ ನಿಗಮ ಒಳಗಾಗ್ಲಿ, ಮನಿಗಳು ಬಂದಿದ್ದು ಒಂದು ಮನಿಗಳು ಅವ್ರಿಗೆ ಕೊಟ್ಟಿಲ್ಲ. ಏನ ಒಂದು ಮನಿಗಳು ಕೊಟ್ಟಿಲ್ಲ. ಅವ್ರಿಗೆ ಹೋಗುದು ರಸ್ತೆ ಸರಿಯಾಗಿ ಇಲ್ಲ. ಅವ್ರಿಗೆ ಏನು ಸೌಲಭ್ಯ, ಏನು ಇವತ್ತು ಏನು ಸೌಲಭ್ಯ ಪಂಚಾಯತಿದಿಂದ ಬರ್ತಾವಲ್ಲ, ಒಂದು ಸೌಲಭ್ಯ ಅವ್ರಿಗೆ ಕೊಡ್ಲಾಕ ಅವ್ರಿಗೆ ಇದು ಇಲ್ಲ. ಯಾಕಂದ್ರೆ ಅವ್ರು ಬಿ ನೋಡಿ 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 ಇವತ್ತು ನಮ್ಮ ಸಂಘಟನೆ ಒಳಗೆ ಇವ್ರು ನಾವು ಎಲ್ಲರೂ ಸದಸ್ಯ ಇರ್ತಾರ. ನಮ್ಮ ಗ್ರಾಮ ಅಧ್ಯಕ್ಷ ಏನು ಹೇಳ್ತಾರ, ನೋಡ್ರಿ ಅಧ್ಯಕ್ಷ ಅವ್ರು, ಈ ರೀತಿ ಪ್ರಾಬ್ಲಮ್ಗಳು ನಡೀತಾ ಇದಾವ, ಅದ್ರ ಸಂಬಂಧ ನೀವು ಬಂದ್ ಕೇಸಿ ಅವ್ರದ್ದು ಏನೈತಿ ಪ್ರಾಬ್ಲಮ್ಗಳು ನಾವು ಬಗೆಹರಿಸ್ಬೇಕಣ್ಣ. ನಮ್ಮ ಕಬ್ಬಿನ ಹೋರಾಟ ನಡೀತಾ ಇರ್ತಾವ. ಅಂದ್ರೆ ಬಿ ನಾವು ಇವತ್ತು ಕಬ್ಬಿನ ಹೋರಾಟ ಬಿಟ್ಟು ಕೇಸಿ ಇವತ್ತು ಒಂದು ತಾಸು ಬಂದ್ ಕೇಸಿ ಮನವಿ ಕೊಟ್ಟು ಹೊಂಟಿವಿ. ಬರೀ ಮನವಿ ಕೊಟ್ಟು ಹೋಗಿ ಇವತ್ತು ಕೇಸಿ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ. ಇನ್ನು ಮುಂದೆ ಈ ಪಂಚಾಯತಿದವ್ರು ಒಂದು ವಾರ ಒಳಗೆ ಅವ್ರು GPS ಆಗ್ಲಿಕ್ಕಂದ್ರ, ಕೇಂದ್ರ ಸರ್ಕಾರ ಮನಿಗಳು ಅವ್ರಿಗೆ ಇದು ಆಗ್ಲಿಕ್ಕಂದ್ರ, ಅಂಬೇಡ್ಕರ್ ನಿಗಮ ಒಳಗೆ ಇದು ಆಗ್ಲಿಕ್ಕಂದ್ರ, ನಮ್ಗೇನು ನಾವೇನ ಅವ್ರ ಹತ್ರ ಹಣ ಕೇಳಾಕ ಬಂದಿಲ್ಲ, ಚಾ ಕೇಳಾಕ ಬಂದಿಲ್ಲ, ಊಟ ಕೇಳಾಕ ಬಂದಿಲ್ಲ. ನೋಡ್ರಿ, ಪಂಚಾಯತಿ ಇರುವುದು ನಮ್ದ. ಏನ ಈ ಪಂಚಾಯತಿ ಏನು ಅವ್ರದ್ದು ಇಲ್ಲ. ಯಾಕಂದ್ರೆ ಈ ಪಂಚಾಯತಿ ಇರುದೇ ನಮ್ದು. ಟ್ಯಾಕ್ಸ್ ಕಟ್ತಾ ಇದೀವಿ ನಾವು, ಪ್ರತಿಯೊಬ್ರಿಗೆ ಪಗಾರ ಕೊಡ್ತಾ ಇದೀವಿ ನಾವು. ನಮ್ಮ ಮನೆ ಆಳ ಅವ್ರೆಲ್ಲರೂ, ನಾವು ಅವ್ರ ಆಳ ಇಲ್ಲ. ಮನೆ ಆಳ ಇದ್ದೀರಿ, ಮನೆ ಆಳ ಪ್ರಕಾರ ನೀವು ಕೆಲಸ ಮಾಡ್ಬೇಕು. ಒಂದು ಕೆಲಸ ಮಾಡೋದು ಬಿಟ್ಟು ಕೇಸಿ ಪಂಚಾಯತಿ ಒಳಗೆ PDO ಇರಂಗಿಲ್ಲ, ಯಾವ ಅಧಿಕಾರಿ ಇರಂಗಿಲ್ಲ. ಒಬ್ಬ ಮನವಿ ತಗೋಬೇಕಂದ್ರೆ ಒಂದು ತಾಸು ಬೇಕು ಇವ್ರಿಗೆ. ಒಂದು ಪಂಚಾಯತಿ ಒಳಗೆ ಒಂದು ನೋಡ್ರಿ ಟೈಮ್ ಟೇಬಲ್ ಅಂತ ಕೇಸಿ ಯಾವ ಪಂಚಾಯತಿಗಳು ಇವತ್ತು ಕಟಕಧೋಂಡ ಸಾಹೇಬಾಗ ಹೇಳಕ್ ಇಚ್ಛೆ ಪಡ್ತೀನಿ ನಾ, ನೀವು ಎಲ್ಲಿ ಎಲ್ಲಿ ನಿಮ್ಮ ವ್ಯವಸ್ಥೆ ಐತ್ಲ, ನಿಮ್ಮ ಪಂಚಾಯತಿಗಳು ಅಷ್ಟು ಮೀಟಿಂಗ್ ತಗೊಂಡ್ ಕೇಸಿ ನೀವು ಪಂಚಾಯತಿಗಳು ರಿಪೇರಿ ಮಾಡ್ರಿ. ಇಲ್ಲಾಂದ್ರೆ ನಿಮ್ಮ ಹೆಸರು ಕೆಟ್ಟ, ಇವತ್ತು ಈ ಪಂಚಾಯತಿಗಳಿಂದ ನಿಮ್ಮ ಹೆಸರು ಕೆಟ್ಟ ಬರೋದು ಬೇಡ. ಪ್ರತಿಯೊಂದು PDOಗೆ ನೀವು ಮೀಟಿಂಗ್ ಮಾಡ್ಕೇಸಿ ನೋಡ್ರಿ, ನಮ್ಮದಿಂದ ಆಯ್ಕೆ ಆಗಿ ಬಂದಿರಿ ನೀವು, ಈ ಜನಗಳದಿಂದ ಆಯ್ಕೆ ಆಗಿ ಬಂದಿರಿ. ನೀವು ಆಯ್ಕೆ ಆಗಿ ಬಂದಿದ್ದ ಪ್ರಕಾರ ನೀವು ಎಲ್ಲೇ ಪ್ರತಿಯೊಬ್ಬರ ಮನೆಗೆ ಹೋಗಿ ಕೇಸಿ ಓಟ್ ಕೇಳೋ ಟೈಮ್ ಒಳಗೆ ಹೆಂಗೆ ನೀವು ಕೈ ಜೋಡಿಸ್ಕೊಂಡು ಕೇಸಿ ಹೋಗಿರಲ್ಲ, ಅದೇ ರೀತಿ ಕೈ ಜೋಡಿಸ್ಕೊಂಡು ಕೇಸಿ ಅವ್ರ ಕೆಲಸ ಮಾಡ್ ಕೊಟ್ರೆ ಸರಿ, ಮಾಡ್ಕೊಡ್ಲಿಕ್ಕಂದ್ರ ಕಟಕಧೋಂಡ ಸಾಹೇಬ್ರ ಅನೇಕ ತಾಂಡಾದಿಂದ ಅನೇಕ ಊರದಿಂದ ಜನ ಬಂದ್ ಕೇಸಿ ಇಲ್ಲಿ ಯಾವ ಪಂಚಾಯತಿ ಕುಂಡ್ರಂಗಿಲ್ಲ, ನಿಮ್ಮ ಮನೆ ಮುಂದೆ ಮಾತ್ರ ಟೆಂಟ್ ಹಾಕೊಂಡು ಕುಂಡ್ರುದು 100ಕ್ಕೆ 100 ಸತ್ಯ. ಕೆಲಸ ಆಗುತ್ತಾನ ಯಾರು ಎದ್ದು ನಾವು ಹೊರಗೆ ಬರಂಗಿಲ್ಲ. ಇದು ನಿಮ್ಗೆ ಎಚ್ಚರಿಕೆ ಇರಲಿ ರೀ. ಯಾಕಂದ್ರೆ ನಾವು ನಿಮ್ಗೆ ಕೇಳಲೇಬೇಕಾಗ್ತಾವ. ನೀವು ಕಟಕಧೋಂಡ ಸಾಹೇಬ್ರ ಇದ್ದೀರ ಅದಕ್ಕೆ ಕೇಳ್ತಾ ಇಲ್ಲ, ನಮ್ಮ ಶಾಸಕರ ಇದ್ದೀರ ಅದಕ್ಕೆ ಕೇಳ್ತಾ ಇದ್ದೀವಿ. ಶಾಸಕರ ಸಾಹೇಬ್ರೆ, ನೀವು ದಯವಿಟ್ಟು ಜಲ್ದಿ ಇದ್ರ ಏನೈತಿ ಪ್ರತಿಯೊಂದು ಗ್ರಾಮ ಒಳಗಾಗ್ಲಿ, ತಾಂಡ ಒಳಗಾಗ್ಲಿ, ಹಳ್ಳಿ ಒಳಗಾಗ್ಲಿ ತಕ್ಷಣ ನೀವು ಅವ್ರ ಪರಿಹಾರ ಬಗೆಹರಿಸ್ಕೊಡ್ರಿ. ಅವ್ರ ಏನೈತಿ ಅವ್ರಿಗೆ ಗಂಗಾ ಕಲ್ಯಾಣಿ ಬೋರ್ಗಳಾಗಲಿ, ಅನೇಕ ರೋಡ್ಗಳಾಗಲಿ, ಅನೇಕ ಊರಾಗ ಅವ್ರಿಗೆ ರೋಡ್ ಇಲ್ಲ, ಅನೇಕ ದೇವಸ್ಥಾನ ಗುಡಿಗಳು ಅರ್ಧಾಕ್ ನಿಂತಾವ, ಅದು ಸುಧಾ ಸರಿಯಾಗಿ ಇವತ್ತು ಕೆಲಸ ಆಗ್ತಾ ಇಲ್ಲ. ಅದಕ್ಕೆ ಜನಗಳ ವಾದ ಐತಿ ಇದು, ನನ್ನ ವಾದ ಇಲ್ಲ, ನಿಮ್ಮ ಕ್ಷೇತ್ರದ ವಾದ ಐತಿ. ಪ್ರತಿಯೊಂದು ಊರೊಳಗ ನಮ್ಮ ಗ್ರಾಮ ಅಧ್ಯಕ್ಷಗಳು ಇದ್ದಾರೆ, ಪ್ರತಿಯೊಂದು ಊರೊಳಗೆ ನಮ್ಮ ಸದಸ್ಯ ಇದ್ದಾರೆ. ಅಲ್ಲಿ ನಮಗೆ ಪೂರ್ಣಪಣಿ ಮಾಹಿತಿ ಇರ್ತಾವ, ಪೂರ್ಣಪಣಿ ದಾಖಲೆ ಇರ್ತಾವ. ಪ್ರತಿಯೊಂದು ಮನೆಗೆ ಎಷ್ಟೆಷ್ಟು ಹಣ ತಿಂತಾ ಇದ್ದಾರೆ ಅದು ಸುಧಾ ದಾಖಲೆ ಐತಿ. ಅಂದ್ರೆ ನಾವು ಏನು ಹೇಳ್ತಾ ಇದೀವಿ, ನೀವು ಏನು ಮಾಡ್ತೀರಿ ಗೊತ್ತಿಲ್ಲ, ಇವ್ರ ಕೆಲಸ ಅಷ್ಟು ಮಾಡಿಕೊಟ್ರೆ ನಾವು ನಿಮ್ಗೆ ಸ್ವಾಗತಿಸ್ತೀವಿ. ಕೆಲಸ ಮಾಡ್ಕೊಡ್ಲಿಕ್ಕೆ ಅಂದ್ರೆ 100ಕ್ಕೆ 100 ನಿಮ್ಮ ಮನೆ ಬಾಗ್ಲ ಬಂದ್ ಮಾಡ್ಕೊಂಡಿರೋದು 100ಕ್ಕೆ 100 ಸತ್ಯ.
ಇವತ್ತು ಗ್ರಾಮ ಪಂಚಾಯತಿ PDO ಅವ್ರಿ ನಿಮ್ಮ ಮನವಿ ತೊಗೊಂಡ್ರೇನ್ರಿ?
ಗ್ರಾಮ ಪಂಚಾಯತಿ PDO ಅವನ ಮೇಲೆ ಏನು ಕೇಸ್ ಆಗೈತೆ, ಅದು ಬೆಳಗಾವಿ ವಿಧಾನಸೌಧ ಒಳಗೆ ಅದಾನಪ್ಪ. ನಾವು ಕೇಸ್ ಆಗೈತ್ರಿ ನನ್ನ ಮೇಲೆ, ಯಾಕಂದ್ರೆ ನಾ ಸ್ವಲ್ಪ ಯಾವ ದುಡ್ಡು ತಿಂದಿಲ್ಲ, ಅದ್ರ ಸಂಬಂಧ ನನ್ನ ಮೇಲೆ ಕೇಸ್ ಹಾಕ್ಯಾರ ಬೇರೆದವ್ರ ಕೇಸಿ ನಾ ಅಲ್ಲಿ ಹೋಗಿನ್ರಿ ಅಂತ. ನಾವು ITI ಒಳಗೆ ಅವನ ಮೇಲೆ ಕೇಸ್ ಆಗೈತಿ PDO ಮೇಲೆ, ಮನಿ ಹಗರಣ ಒಳಗೆ. ಅದಕ್ಕೆ ಅಲ್ಲಿ ಹೋಗ್ಯಾನವ, ಹೋಗ್ಲಿ, ಇನ್ನೂ 100 ಕೇಸ್ ಆಗ್ತಾವ ಅವ್ರ ಮೇಲೆ. ಸರಿಯಾಗಿ ಮಾಡಿದ್ರೆ ನೋಡ್ರಿ, ನಿಮ್ಗೆ ಪಗಾರ ಸಿಕ್ಕಾಪಟ್ಟಿ ಪಗಾರ ಇರ್ತಾವ, ಆ ಪಗಾರ ತೊಗೊಂಡು ತಿನ್ಕೊಂಡು ಅಕ್ಕ ಅವ್ರು ಎಲ್ಲ ಜೀವನ ಮಾಡ್ಕೊಂಡು ಆರಾಮಾಗಿ ಇರ್ರಿ. ನಿಮ್ಗೆ
40,000 ರೂಪಾಯಿ ತಗೋತಾರ್ರಿ ಮತ್ತೆ.
ಬಿ ಹಿಂದೆ ಜೀವನ ಮಾಡ್ಲಾಕ ಎಲ್ಲರೂ ಇರ್ತಾರ, ಅಣ್ಣ ತಮ್ಮ ಹೆಂಡತಿ ಮಕ್ಕಳ ತಾಯಿ ತಂದೆ ಇರ್ತಾವ. ಅವರೆಲ್ಲ ಪಾಪ, ಅವ್ರ ಪಾಪ ಹತ್ರ ನಿಮ್ಗೆ ಹುಳ ಬಿದ್ದು ಸಾಯ್ತೀರಿ ನೀವೆಲ್ಲ.
ಪಾಪ ಪುಣ್ಯದ ಮಥನವೋ, ನೀತಿ ತತ್ವದ ಕಥನವೋ, ಬಲಾಬಲಗಳ ಘೋರ ಕದನವೋ, ಪ್ರೇಮ ಕಾಮದ ಸದನವೋ, ರಾಗದ್ವೇಷದ ದೋಷವೋ, ಜನ್ಮ ಜನ್ಮದ ಪಾಶವೋ.